Hello everyone, welcome back to our channel Anushruthi Art Zone. Friends, ಇನ್ನೇನು ಸಾಲು ಸಾಲು ಹಬ್ಬಗಳು ಹತ್ತಿರ ಬಂದೇ ಬಿಡ್ತು.
ಹಾಗಾಗಿ ಮನೆಯಲ್ಲಿನೇ ಸುಲಭವಾಗಿ ಕಡಿಮೆ ಖರ್ಚಿನಲ್ಲಿ ಚಂದದ ಹಾರ ಹೇಗೆ ಮಾಡ್ಬೋದು ಅಂತ ಹೇಳಿ ನಾನು ಇವತ್ತಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ನೀವು ನೋಡ್ತಿರ್ಬೋದು ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಂತ ಹೇಳಿ. ಹಾರ ಮಾಡಲಿಕ್ಕೆ ಏನೇನು ಬೇಕು ಅಂತ ಹೇಳಿ ನೋಡೋಣ ಬನ್ನಿ. ನಾನು ಇದಕ್ಕೆ ಇಲ್ಲಿ 3 ಬ್ಲೌಸ್ ಪೀಸನ್ನು ತೊಗೊಂಡಿದ್ದೀನಿ. ಹಾಗೆಯೇ ಒಂದು ಸೂಜಿ, ಹಾಗೆಯೇ ಒಂದು ದಾರ, ಸ್ಕೇಲ್, ಹಾಗೆಯೇ ಒಂದು ಚಾಕ್ ಪೀಸ್ ಮಾರ್ಕ್ ಮಾಡಲಿಕ್ಕೆ ಅಂತ ಹೇಳಿ ನಾನಿಲ್ಲಿ ಚಾಕ್ ಪೀಸ್ನ ತೊಗೊಂಡಿದ್ದೀನಿ. ಹಾಗೆ ಸೀಸರ್. ಮೊದಲಿಗೆ ನಾನಿಲ್ಲಿ ಒಂದು ಬ್ಲೌಸ್ ಪೀಸನ್ನು 2 ಭಾಗ ಮಾಡಿಬಿಟ್ಟು ನಾನು ಮಡಚಿಟ್ಕೊಂಡಿದ್ದೀನಿ. ಹೀಗೆ ನಾನು ತೋರಿಸ್ತಿದ್ದೀನಲ್ಲ ಅದೇ ರೀತಿ ನೀವು ಮಡಚಿಟ್ಕೊಂಡು 2.5 ಇಂಚಿನಷ್ಟು ನಾನಿಲ್ಲಿ ಮಾರ್ಕ್ ಮಾಡ್ಕೊಳ್ತಾ ಇದ್ದೀನಿ. ನಿಮಗೆ ಹಾರ ಸ್ವಲ್ಪ ದಪ್ಪ ಸೈಜಲ್ಲಿ ಬೇಕು ಅಂದರೆ 2.5 ಇಂಚಿನಷ್ಟು ಸಾಕಾಗುತ್ತೆ, ತುಂಬ ಚೆನ್ನಾಗಿ ಕಾಣಿಸುತ್ತೆ. ನಾನು ಮಾಡಿರೋದು ಇವಾಗಿಲ್ಲಿ 2.5 ಇಂಚಿನಷ್ಟು ತೊಗೊಂಡಿದ್ದೀನಿ. ಮೊದಲಿಗೆ ನಾನಿಲ್ಲಿ ಫುಲ್ ಬ್ಲೌಸ್ ಪೀಸನ್ನು 2.5 ಇಂಚಿನಷ್ಟು ಮಾರ್ಕ್ ಮಾಡಿಕೊಂಡು ನಂತರ ನಾನು ಸೀಸರ್ನ ಸಹಾಯದಿಂದ ಕಟ್ ಮಾಡ್ಕೋತೀನಿ. ನಾವೇನು ಮಾರ್ಕ್ ಮಾಡ್ಕೊಂಡಿದ್ವಲ್ಲ ಅದೇ ಮಾರ್ಕಿಂದ ನಾನು ಕರೆಕ್ಟಾಗಿ ನಾನಿಲ್ಲಿ ಒಂದು ಲೈನನ್ನು ಎಳ್ಕೊತಾ ಇದ್ದೀನಿ. ಯಾಕೆ ಅಂದರೆ ಒಂದು ಸೈಜು ದಪ್ಪ, ಒಂದು ಸೈಜು ಒಂದು ಫ್ಲವರ್ ತಳ್ಳಿಗೆ ಈ ಥರ ಆಗಬಾರ್ದಲ್ವ. ಸೊ ಹಾಗಾಗಿ ನಾನು ಒಂದೇ ಅಳತಿಲಿ ಬರಲಿ ಅಂತ ಹೇಳಿ ನಾನಿಲ್ಲಿ ಮಾರ್ಕ್ ಮಾಡ್ಕೋತಾ ಇದ್ದೀನಿ. ಈ ಥರ ಮಾರ್ಕ್ ಮಾಡಿಕೊಂಡ್ರೆ ಕಟ್ ಮಾಡಲಿಕ್ಕೆ ತುಂಬ ಈಸಿ ಆಗುತ್ತೆ. ಹಾಗೆಯೇ ಮನೇಲಿ ಹೇಗಿದ್ದರೂ ಬ್ಲೌಸ್ ಪೀಸು ತುಂಬಾ ಇರುತ್ತೆ, ಹಾಗಾಗಿ ವೇಸ್ಟ್ ಮಾಡೋದು ಯಾಕೆ? ಆ ಬ್ಲೌಸ್ ಪೀಸಿಂದ ಈ ಥರ ನೀವು ಚಂದದ ಹಾರ ಮಾಡಿದರೆ ಬಾಗಿಲಿಗೂ ಕೂಡ ಹಾಕ್ಬೋದು, ತುಂಬ ಚೆನ್ನಾಗಾಗುತ್ತೆ. ಅಥವಾ ದೇವ್ರ ಫೋಟೋಗಳಿಗೆ, ಅಥವಾ ಈ ವರಮಹಾಲಕ್ಷ್ಮಿ ಹಬ್ಬದಲ್ಲಿ ಹಿಂದ್ಗಡೆ ಬ್ಯಾಕ್ಗ್ರೌಂಡಲ್ಲಿ ಡೆಕೋರೇಷನ್ ಮಾಡಲಿಕ್ಕೂ ಕೂಡ ನಾವು ಈ ಥರ ಹಾರಗಳನ್ನು ಯೂಸ್ ಮಾಡ್ಬೋದು. ತುಂಬ ಬ್ರೈಟಾಗಿ ನಮಗೆ ಯಾವ ಕಲರ್ ಬೇಕೋ ಆ ಕಲರಲ್ಲಿ ನಾವು ಇದನ್ನು ಹಾರನ ಮಾಡ್ಕೋಬಹುದು. ನೋಡಿ, ನಾವೇನು ಮಾರ್ಕ್ ಮಾಡ್ಕೊಂಡಿದ್ವಲ್ಲ ಅದರ ಮೇಲೇ ನಾನಿಲ್ಲಿ ಕಟ್ ಮಾಡ್ಕೋತಾ ಇದ್ದೀನಿ. ಈ ಥರ ನೀವು ಒಂದೊಂದೇ ನೀಟಾಗಿ ಕಟ್ ಮಾಡಬೇಕು, ಸೇಮ್ ಅಳತೆಯಲ್ಲಿರಬೇಕು, ಒಂದು ಹೆಚ್ಚು ಒಂದು ಕಡಿಮೆ ಅಂತ ಹೇಳಿ ಮಾಡಬೇಡಿ. ಒಂದೇ ಅಳತೆಯಲ್ಲಿ ಇದ್ದರೆ ತುಂಬ ಚೆನ್ನಾಗಾಗುತ್ತೆ ಹಾರ. ಈಗ ನಾನು ಮತ್ತೊಂದು ಕಲರ್ನ ಬ್ಲೌಸ್ ಪೀಸ್ನ ತೊಗೊಂಡ್ಬಿಟ್ಟು ನಾನು ಅದಕ್ಕೂ ಕೂಡ ಸೇಮ್ ಅಳತೆಯಲ್ಲಿ ನಾನು ಮಾರ್ಕ್ ಮಾಡ್ಕೋತಾ ಇದ್ದೀನಿ. ಫಸ್ಟ್ ಆರೆಂಜ್ ಕಲರ್ ಬ್ಲೌಸ್ ಪೀಸ್ಗೆ ನಾವೇನು ಉದ್ದಕ್ಕೆ ಲೈನ್ ಹೇಳ್ಕೊಂಡಿದ್ವಲ್ಲ ಅದೇ ರೀತಿಯೇ ನಾನು ಪಿಂಕ್ ಕಲರ್ ಬ್ಲೌಸ್ ಪೀಸ್ಗೂ ಕೂಡ ಈಗ ನಾನು ಮಾರ್ಕ್ ಮಾಡ್ಕೊಂಡಿರೋ ಜಾಗದಿಂದ ಉದ್ದಕ್ಕೆ ಲೈನ್ ಹೇಳ್ಕೊತಾ ಇದ್ದೀನಿ. ಇದರಿಂದ ಈಸಿಯಾಗಿ ಕರೆಕ್ಟಾಗಿ ಒಂದೇ ಲೆವೆಲ್ಗೆ ನಾವು ಕಟ್ ಮಾಡ್ಕೋಬಹುದು. ಆದ್ದರಿಂದ ನಾನು ಇದನ್ನು ಈ ಥರ ಲೈನ್ ಎಳಿತಾ ಇದ್ದೀನಿ.
ಇದೇ ಥರನೇ ಇನ್ನೊಂದು ಕಲರಿಂದು ಬ್ಲೌಸ್ ಪೀಸನ್ನು ನಾನು ಲೈನ್ ಎಳ್ಕೊಂಡು ಮೂರೂ ಕಲರಿನ ಬ್ಲೌಸ್ ಪೀಸನ್ನು ಒಂದೇ ಅಳತೆಯಲ್ಲಿ ನಾನು ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ನಿಮಗೆ ಬೇಕಾದ ಕಲರಲ್ಲಿ ನೀವು ಹಾರನ ಮಾಡ್ಕೋಬಹುದು. ನಾನಿಲ್ಲಿ ಒಂದು ಆರೆಂಜ್ ಹಾಗೆ ಒಂದು ಪಿಂಕ್ ಹಾಗೆ ಒಂದು ಗ್ರೀನ್ ಕಲರ್ನ ಬ್ಲೌಸ್ ಪೀಸ್ನ ತೊಗೊಂಡ್ಬಿಟ್ಟು ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಹಾಗೆಯೇ ನಾವು ಕಟ್ ಮಾಡಿ ಇಟ್ಕೊಂಡ್ಮೇಲೆ ಹಾಗೆ ಹಾರ ಮಾಡಿದರೆ ಫುಲ್ ಎಲ್ಲ ಎಳೆಗಳೆಲ್ಲ ಬಿಚ್ಕೊಬಿಡುತ್ತೆ. ಹಾಗಾಗಿ ಒಂದು ದೀಪನ ತೊಗೊಂಡ್ಬಿಟ್ಟು ಸೈಡಿಗೆ ಅಂಚನ್ನು ಈ ಥರ ನೀವು ಸುಟ್ಕೋಬೇಕಾಗತ್ತೆ. ಇದರಿಂದ ಯಾವುದೇ ರೀತಿಯ ಸೈಡಲ್ಲಿ ಬರೋ ದಾರಗಳು ಏಳೋದಿಲ್ಲ, ಹಾಗೆ ಹಾರ ಕೂಡ ಬಾಳಿಕೆ ಬರುತ್ತೆ. ಸೈಡ್ ಅಂಚಿನಲ್ಲಿ ನೀವು ಈ ಥರ ಸುಡಲಿಲ್ಲ ಅಂದರೆ ಹಾರ ಚೆನ್ನಾಗಿ ಕಾಣೋದಿಲ್ಲ ಫ್ರೆಂಡ್ಸ್. ಹಾಗಾಗಿ ಸೈಡ್ ಅಂಚು ಈ ಥರ ನೀವು ಸುಟ್ಟುಬಿಟ್ಟು ನಂತರ ಹಾರ ಮಾಡಿದರೆ ಯಾವುದೇ ರೀತಿಯ ಎಳೆಗಳು ಏಳೋದಿಲ್ಲ. ಹಾಗಾಗಿ ಲುಕ್ ಕೂಡ ಕಾಣಿಸುತ್ತೆ, ತುಂಬ ಚೆನ್ನಾಗಿ ಕಾಣಿಸುತ್ತೆ. ನಾನು ತೊಗೊಂಡಿರೋ ಮೂರು ಕಲರಿನ ಬ್ಲೌಸ್ ಪೀಸನ್ನು ಕೂಡ ನಾನಿಲ್ಲಿ ಅಂಚನ್ನು ಈ ಥರ ಸುಟ್ಟಿಟ್ಕೊಂಡಿದ್ದೀನಿ. ನಂತರ ಸೂಜಿಗೆ ನಾನಿಲ್ಲಿ 4 ಎಳೆಯಲ್ಲಿ ದಾರಾನ ಪೋಣಿಸಿಟ್ಕೊಂಡಿದ್ದೀನಿ. ನೀವು ಗಟ್ಟಿ ದಾರ ಇದ್ದರೆ ಅದನ್ನು ಕೂಡ ನೀವು ಯೂಸ್ ಮಾಡ್ಬೋದು, ಇಲ್ಲ ನಾರ್ಮಲ್ ಆಗಿರೋ ದಾರ ಇದೆ ಅಂದರೆ ಅದಕ್ಕೂ ಕೂಡ ನೀವು ಯೂಸ್ ಮಾಡ್ಬೋದು. ಆದರೆ 4ರಿಂದ 5 ಎಳೆ ದಾರಾನ ಹಾಕ್ಕೊಂಡ್ಬಿಟ್ಟು ನೀವು ಹಾರ ಮಾಡಿದರೆ ಸ್ವಲ್ಪ ಗಟ್ಟಿ ಕೂರುತ್ತೆ. ನಾನಿಲ್ಲಿ ತೊಗೊಂಡಿರೋದು 4 ಎಳೆಯಷ್ಟು ದಾರಾನ ನಾನು ತೊಗೊಂಡಿದ್ದೀನಿ. ಹೀಗೆ ಮಧ್ಯಭಾಗದಲ್ಲಿ ಈ ಥರ ನೀವು ನಾನೇನು ತೋರಿಸ್ತಾ ಇದ್ದೀನಲ್ಲ ಇದೇ ರೀತಿ ನೀವು ಮಧ್ಯಭಾಗದಲ್ಲಿ ಈ ಥರ ಪೋಣಿಸ್ತಾ ಹೋಗಬೇಕು. ನೋಡಿ ಎಷ್ಟು ಈಸಿ ಇದೆ. ಈ ಥರ ಮಧ್ಯಭಾಗದಲ್ಲಿ ನೀವು ಪೋಣಿಸ್ಬೇಕು, ನಂತರ ಅದನ್ನು ಎಳೀರಿ. ಕೇವಲ ಅರ್ಧ ಗಂಟೆಯಲ್ಲಿ ಮಾಡ್ಬೋದು ಫ್ರೆಂಡ್ಸ್ ಈ ಹಾರನ. ತುಂಬ ಚೆನ್ನಾಗಿರುತ್ತೆ. ನಾವೇ ನಮ್ಮ ಕೈಯಾರೆ ಹಾರ ಮಾಡಿದರೆ ಅದ್ರ ಖುಷಿನೇ ಇನ್ನೂ ಕೂಡ ಜಾಸ್ತಿ ಅಂತಲೇ ಹೇಳ್ಬಹುದು. ನೋಡಿ ಈ ಥರ ಫುಲ್ ನೀವು ಪೋಣಿಸಿ ಆದಮೇಲೆ ಆ ಸೂಜಿಗೆ ಎಲ್ಲ ಪೂರ್ತಿ ನೀವು ಬ್ಲೌಸ್ ಪೀಸನ್ನು ಪೋಣಿಸಿ ಆದಮೇಲೆ ನಂತರ ಕೆಳಗಡೆ ನೀವು ಈ ಥರ ಟ್ವಿಸ್ಟ್ ಮಾಡಬೇಕು. ನಾನು ತೋರಿಸ್ತೀನಿ ನೋಡಿ, ಇವಾಗ ಈ ಥರ ಟ್ವಿಸ್ಟ್ ಮಾಡಬೇಕು. ಆವಾಗ ಅದು ಒಂದು ಫ್ಲವರ್ ಥರ ಕಾಣಿಸುತ್ತೆ, ಒಂದು ಚೆಂಡು ಹೂವು ಥರ ಕಾಣಿಸುತ್ತೆ. ನಂತರ ನಾನು ಇನ್ನೊಂದು ಕಲರ್ನ ತೊಗೊಂಡಿದ್ದೀನಿ, ಈಗ ಪಿಂಕ್ ಕಲರ್. ಅದನ್ನು ಕೂಡ ಈ ಥರ ನಾನು ಪೋಣಿಸ್ತಾ ಇದ್ದೀನಿ ನೋಡಿ. ಮಿಡಲ್ನಲ್ಲಿ ನೀವು ಈ ಥರ ಪೋಣಿಸ್ಕೋತಾ ಹೋಗಬೇಕು. ತುಂಬಾ ಈಸಿ ಇದೆ ಫ್ರೆಂಡ್ಸ್, ಮಾಡಿ ನೋಡಿ, ಒಂದ್ಸರಿ ಟ್ರೈ ಮಾಡಿ ನೋಡಿ, ತುಂಬ ಚೆನ್ನಾಗಾಗುತ್ತೆ ಹಾರನೂ ಕೂಡ. ನೋಡಿ ಈ ಥರ ನೀವು ಮಿಡಲ್ನಲ್ಲಿ ಸೂಜಿನ ಈ ಥರ ಹಾಕ್ತಾ ಹೋಗಬೇಕು ಅಷ್ಟೇ. ಕೊನೆಯದಾಗಿ ಲಾಸ್ಟಿಗೆ ಸ್ವಲ್ಪ ಟ್ವಿಸ್ಟ್ ಮಾಡಬೇಕು, ತುಂಬ ಚೆನ್ನಾಗಾಗುತ್ತೆ. ನಿಮಗೆ ಯಾವ ಕಲರಲ್ಲಿ ಬೇಕೋ ಆ ಕಲರಲ್ಲಿ ನೀವು ಬ್ಲೌಸ್ ಪೀಸನ್ನು ತೊಗೊಂಡ್ಬಿಟ್ಟು ಈ ಥರ ಸುಂದರವಾಗಿರೋ ಹಾರನ ನೀವು ಮನೇಲೇ ಮಾಡ್ಕೋಬಹುದು. ಅದು ಕೂಡ ಕಡಿಮೆ ಖರ್ಚಿನಲ್ಲಿ. ಕೇವಲ ಹೀಗೆ ಒಂದಾದ ಮೇಲೆ ಒಂದರಂತೆ ನಾವು ಕಟ್ ಮಾಡ್ಕೊಂಡಿರೋ ಬ್ಲೌಸ್ ಪೀಸ್ಗಳನ್ನು ಈ ಥರ ನೀವು ಪೋಣಿಸ್ತಾ ಹೋಗಬೇಕು. ಆಗ ಸುಂದರವಾಗಿರೋ ಹಾರ ರೆಡಿ ಆಗುತ್ತೆ.
ನೋಡಿದ್ರಲ್ಲ ಫ್ರೆಂಡ್ಸ್, ಹೇಗೆ ಯಾವ ರೀತಿ ನೀವು ಸುಂದರವಾಗಿರೋ ಹಾರ ಮನೆಯಲ್ಲೇ ಮಾಡಬಹುದು ಅಂತ ಹೇಳಿ, ಅದು ಕೂಡ ಕಡಿಮೆ ಖರ್ಚಿನಲ್ಲಿ. ನಿಮಗೆಲ್ಲ ಈ ವಿಡಿಯೋ ಇಷ್ಟ ಆಯಿತು ಅಂದ್ಕೊಂಡಿದ್ದೀನಿ. ಇಷ್ಟ ಆದರೆ ಮರೀದೇನೆ ಲೈಕ್ ಮಾಡಿ. ಹಾಗೆ ಈ ವಿಡಿಯೋ ನಿಮಗೆ ಯೂಸ್ಫುಲ್ ಆಗಿದ್ದರೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ.
ಹಾಗೆಯೇ ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡ್ದೇ ನೋಡ್ತಾ ಇದ್ದೀರೋ ಅವರು ಪ್ಲೀಸ್ ಈಗಲೇ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಹಾಗೆಯೇ ಪಕ್ಕದಲ್ಲಿರೋ ಬೆಲ್ ಬಟನ್ನ ನೀವು ಕ್ಲಿಕ್ ಮಾಡಿದರೆ ನಾವು ಹಾಕುವ ಪ್ರತಿಯೊಂದು ವಿಡಿಯೋದ ನೋಟಿಫಿಕೇಷನ್ ನಿಮಗೆ ಬೇಗನೆ ಬಂದು ತಲುಪುತ್ತೆ. ಹಾಗೆಯೇ ಹಾರ ಹೇಗಾಗಿದೆ ಅನ್ನೋದನ್ನು ತಿಳಿಸೋದನ್ನು ಮರಿಬೇಡಿ. ಮರೀದೇನೆ ನಿಮ್ಮ ಅನಿಸಿಕೆನ ನಮಗೆ ಕಮೆಂಟ್ ಮೂಲಕ ತಿಳಿಸಿ. ಹಾರ ಚೆನ್ನಾಗಾಗಿದ್ದರೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೂ ಕೂಡ ಶೇರ್ ಮಾಡಿ. ಸಿಗೋಣ ಹಾಗಾದರೆ ಮತ್ತೊಂದು ಇಂಟ್ರೆಸ್ಟಿಂಗ್ ಹಾಗೆಯೇ ಯೂಸ್ಫುಲ್ ವಿಡಿಯೋಂದಿಗೆ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.